ಪ್ರಿಯ ವೀಕ್ಷಕರೇ, ನಮಸ್ಕಾರ. ಇದು ನಿಮ್ಮ NAANI KEERI News. ನಾನು ನಿಮ್ಮ ಜಿ.ವಿ. ಸುಬ್ಬರಾವ್. ವಿಜಯನಗರ ಜಿಲ್ಲೆಯ ಜಿಲ್ಲಾಧಿಕಾರಿ ಶ್ರೀ ಎಂ.ಎಸ್. ದಿವಾಕರ್ ರವರು ಮರಿಯಮ್ಮನಹಳ್ಳಿಯ ಆರಾಧ್ಯ ದೈವಗಳಾದ ಶ್ರೀ ಲಕ್ಷ್ಮೀನಾರಾಯಣ ಸ್ವಾಮಿ ಹಾಗೂ ಶ್ರೀ ಆಂಜನೇಯ ಸ್ವಾಮಿ ದೇವಸ್ಥಾನಗಳಿಗೆ ಭೇಟಿ ನೀಡಿ ದೇವರ ದರ್ಶನ ಪಡೆದರು. ಇತ್ತೀಚೆಗೆ ದೇವಸ್ಥಾನದ ನವೀಕೃತಗೊಂಡ ದೇವಸ್ಥಾನವನ್ನು ಒಂದು ಸುತ್ತು ಪ್ರದಕ್ಷಿಣೆ ಹಾಕಿ ಪರಿಶೀಲಿಸಿ ಮೆಚ್ಚುಗೆ ವ್ಯಕ್ತಪಡಿಸಿದರು. ಅಲ್ಲದೆ ಇದೇ ಸಂದರ್ಭದಲ್ಲಿ ಮರಿಯಮ್ಮನಹಳ್ಳಿಯ ಶಾಶ್ವತ ಕುಡಿಯುವ ನೀರಿನ ಯೋಜನೆಯ ವಿದ್ಯುತ್ ಸಂಪರ್ಕದ ಕೆಲಸ ತ್ವರಿತಗತಿಯಲ್ಲಿ ಸಾಗುತ್ತಿದೆ. ಇದನ್ನು ಕೂಡಲೇ ಪರಿಹರಿಸಿ ಮರಿಯಮ್ಮನಹಳ್ಳಿಗೆ ಶಾಶ್ವತವಾಗಿ ದಿನದ 24 ಗಂಟೆಯೂ ನೀರನ್ನು ಪೂರೈಸುವ ವ್ಯವಸ್ಥೆ ಶೀಘ್ರದಲ್ಲೇ ನೆರವೇರುವುದು ಎಂದು ತಿಳಿಸಿದರು. ಹಾಗೂ ಉಭಯ ಸ್ವಾಮಿಗಳ ರಾಜಗೋಪುರದ ಕಾರ್ಯಕ್ಕೆ ಈಗಾಗಲೇ ಭಕ್ತಾದಿಗಳು ಮನವಿ ಸಲ್ಲಿಸಿದ್ದು, ಈ ಕುರಿತು ಶೀಘ್ರದಲ್ಲೇ ಒಂದು ತೀರ್ಮಾನಕ್ಕೆ ಬರಲಾಗುವುದು ಎಂದು ಮಾಹಿತಿ ನೀಡಿದರು.
ಪ್ಲಸ್ಸು ಸ್ಥಳೀಯವಾಗಿ ಯಾರಾದರೂ ಭರತನಾಟ್ಯ ಮಾಡೋರು ಮಕ್ಕಳು ಅವ್ರಿಗೆ ಅವಕಾಶ ಮಾಡ್ತೀವಿ. ನಾವು ಸ್ಟೇಜ್ ಕೊಡ್ತೀವಿ, ಅವ್ರು ಬಂದು ಮಾಡ್ತೀವಿ ಪ್ರತಿ ಅಮಾವಾಸ್ಯೆ. ಎಲ್ಲ ದೇವಸ್ಥಾನ ಸ್ಟಾರ್ಟ್ ಮಾಡಿದ್ವಿ, ಈಗ ಮುಗಿತಲ್ಲ, ಈಗ ಇಲ್ಲಿ ಸ್ಟಾರ್ಟ್ ಮಾಡ್ತೀವಿ. ಅವ್ರು ಯಾರಾದರೂ ಸ್ಥಳೀಯವಾಗಿ ಅವ್ರಿಗೆ ಅವಕಾಶ ಇರಲ್ಲ, ನಮ್ಗೆ ಹಂಪಿ ಉತ್ಸವದಲ್ಲಿ ಅಲ್ಲಿ ಇಲ್ಲಿ ಕೇಳ್ತಿರ್ತಾರೆ, ಅದಕ್ಕೆ ಇಲ್ಲಿ ಸ್ಟೇಜ್ ಮಾಡಿ ಕೊಡ್ತೀವಿ, ಅವರು ಉಪಯೋಗಿಸ್ಕೊತಾರೆ. ಅಮಾವಾಸ್ಯೆ ದಿನ ಈಗ ಸ್ಟಾರ್ಟ್ ಆಗುತ್ತೆ. ಯಾರಾದರೂ ಭಕ್ತರು ಕೊಡೋದಿದ್ರು ಕೂಡ ಬೋರ್ಡ್ ಹಾಕ್ತಾರೆ, ಅವ್ರು ಸೇವೆ ಮಾಡ್ಬೇಕು ಅಂತ ಇರುತ್ತೆ. ಅಮಾವಾಸ್ಯೆ ದಿನ ಹಂಗೆ ಒಂದು ಅಮೌಂಟ್ ಫಿಕ್ಸ್ ಮಾಡ್ತೀವಿ, 10,000 ಹಿಂಗೇನಾದ್ರು ಅಥವಾ 5,000. ನಾವೀಗ ಉಜ್ಜಿನಿನ ಇದರಲ್ಲಿ ಕೊಟ್ಟೂರಲ್ಲಿ ಫಿಕ್ಸ್ ಮಾಡಿದ್ವಿ, ಅಲ್ಲಿ ತುಂಬ ಜಾಸ್ತಿ ಜನ ಇರ್ತಾರೆ. ಇಲ್ಲಿ ಒಂದು 5,000 ಅಥವಾ ನಾನು ಕೇಳ್ತೀನಿ ಎಷ್ಟು ಸಾವಿರ ಆದರೂ ಒಳ್ಳೇದು ಅಂತ. ಅಷ್ಟು ಅಮೌಂಟ್ ಫಿಕ್ಸ್ ಮಾಡಿರೋ ಬರ್ಡೇ ಅಥವಾ ಮಕ್ಕಳು ಬರ್ಡೇ, ಅವ್ರ ತಂದೆ ತಾಯಿ ದಿನಗಳು ಇರ್ತವೆ, ಯಾರಾದರೂ ಭಕ್ತರು ಕೊಡ್ಬೋದು. ಬಟ್ ನಾವಂತೂ ಕಂಟಿನ್ಯೂಸ್ ಮಾಡ್ತೀವಿ ಇಲಾಖೆ ತೊಂದರೆ ಇಲ್ಲ.
ಸರ್, ರಾಜಗೋಪುರದ ಬಗ್ಗೆ, ದೇವಸ್ಥಾನ ರಾಜಗೋಪುರದ ಬಗ್ಗೆ.
ರಾಜಗೋಪುರ ಬಗ್ಗೆ ಕೇಳ್ತಾ ಇದಾರೆ ಇವರು. ಅದು ಎಸ್ಟಿಮೇಟ್ ಈಗ ಮಾಡಿಸ್ತೀವಿ, ನೋಡೋಣ. ಈಗ ಸದ್ಯಕ್ಕೆ ಮೊದಲನೇದಾಗಿ ದೇವಸ್ಥಾನ ಆಗೈತೆ. ರಾಜಗೋಪುರ ಎಷ್ಟು ಅಡಿ ಕೇಳಿದ್ರೆ ರಮಣ?